ಪಡ್ಕೊಳ್ಬೇಕು ಅನ್ನುವಂಥ ಒಂದು ಗುರಿಯನ್ನ ಇಟ್ಟುಕೊಂಡು ಬಂದಿರುವಂತಹ ಎಲ್ಲ ವಿದ್ಯಾರ್ಥಿಗಳೇ ಮತ್ತು ಎಲ್ಲ ಹಿರಿಯರೇ, ಜಿಲ್ಲಾಡಳಿತ ಮತ್ತು DMR foundation ಏನಿವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ, ಇದೆಲ್ಲ ಕೂಡ ಕೋಲಾರ ಜಿಲ್ಲೆಯ ಪಾಲಿಗೆ, ಕೋಲಾರ ಚಿಕ್ಕಬಳ್ಳಾಪುರ ಎರಡು ಅನ್ಡಿವೈಡೆಡ್ ಕೋಲಾರ ಜಿಲ್ಲೆಯ ಪಾಲಿಗೆ ಒಂದು ಸುವರ್ಣ ಅವಕಾಶ. ಯಾಕೆಂತಂದ್ರೆ ಈಗಾಗಲೇ ದೇವರಾಜ್ ಅವರು ಹೇಳಿದ್ರು, ಯಾಕೆ ಇದನ್ನ ಮಾಡೋದಕ್ಕೆ, ಈ DMR foundation ಮಾಡಲಿಕ್ಕೆ ಕಾರಣ ಏನು ಅಂತ. ನಾನು ಮಾಮೂಲಿಯಾಗಿ ದೇವರಾಜ್ ಅವ್ರನ್ನ ಡಿ ದೇವರಾಜ್ ಅಂತ ಅವ್ರ ಇನ್ಷಿಯಲ್, ಅವ್ರನ್ನ ಯಾವಾಗಲೂ ಕರೆಯುವಂಥದ್ದೇ disciplined, dedicated and dynamic Devaraj. ಯಾಕೆ ಅಂತಂದ್ರೆ ಡಿಸಿಪ್ಲಿನ್ ಅವರು ಜೀವನದಲ್ಲಿ ಮೊದಲಿನಿಂದ ಚಿಕ್ಕಂದಿನಿಂದ ರೂಢಿಸ್ಕೊಂಡು ಬಂದಿರುವಂಥ ಒಂದು ಶಿಸ್ತು ಮತ್ತು ಡೆಡಿಕೇಶನ್. ಯಾವುದೇ ಒಂದು ಕೆಲಸವನ್ನ ಮಾಡಬೇಕು ಅಂತಂದ್ರೂ ಕೂಡ ಅದನ್ನು ಸಾಧಿಸುವಂಥ ಒಂದು ಡೆಡಿಕೇಶನ್, ಡೆಡಿಕೇಟೆಡ್ ಆಗಿ ಕೆಲಸ ಮಾಡುವಂಥದ್ದು ಮತ್ತು ಡೈನಾಮಿಕ್. ಆಗಲ್ಲ ಅನ್ನುವಂಥದ್ದೇ ಇಲ್ಲ. ಬಂಡೆನ ತಲೆಗೆ ಬಂಡೆ ಚಚ್ಕೊಂಡ್ರೆ ತಲೆ ಗಾಯ ಆಗುತ್ತೆ ಅಂತ ನಾನು ನುಡಿದ್ದೆ. ಆದರೆ ಅವರ ಡಿಕ್ಷನರಿಯಲ್ಲಿ ತಲೆಯಿಂದನೇ ಬಂಡೆನ ಚಚ್ಚಬಹುದು ಅನ್ನುವಂಥ ಒಂದು ಧೈರ್ಯ ಮತ್ತು ಅಪ್ರತಿವಾದಂಥ ಒಂದು ಇದು. ಆ ರೀತಿಯ ಡೈನಾಮಿಸಮ್ ಇರುವಂಥ ದೇವರಾಜ್ ಅವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಎಲ್ಲರನ್ನ ಅವರು ಸ್ವಾಗತಿಸಿದ್ದಾರೆ. ಆದರೆ ಈಗ ಅವರನ್ನ ಸ್ವಾಗತಿಸುವಂತ ಸೌಭಾಗ್ಯ ನನಗೆ ಸಿಕ್ಕಿದೆ. ಇಡೀ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪರವಾಗಿ ಡಿ ದೇವರಾಜ್ ಅವರಿಗೆ, ಡಿಸಿಪ್ಲಿನ್, ಡೆಡಿಕೇಟೆಡ್, ಡೈನಾಮಿಕ್ ದೇವರಾಜ್ ಅವರಿಗೆ ಸ್ವಾಗತವನ್ನು. ಅದೇ ರೀತಿಯಲ್ಲಿ DMR foundation ಶುರುವಾಗಬೇಕು ಅಂತಂದ್ರೂ ಕೂಡ ಇವತ್ತು ದೇವರಾಜ್ ಅವರು ಏನಿಲ್ಲಿ ವೇದಿಕೆ ಮೇಲೆ ಕೂತಿದ್ದಾರೆ, ನಾನು ಯಾರು ದಯವಿಟ್ಟು ಅನ್ಯತಾ ಭಾವಿಸಬೇಡಿ, ದೇವರಾಜ್ ಅವರನ್ನ ಮುಖಸ್ತುತಿ ಮಾಡ್ತಾ ಇದ್ದೀನಿ ಅಂತಲ್ಲ. ದೇವರಾಜ್ ಅವರ ಬಗ್ಗೆ ಕ್ರಿಟಿಕ್ ಆಗಿ ಮಾತಾಡುವಂತ ಇದು ಕೂಡ ಆ ಒಂದು ಇದನ್ನು ಕೂಡ ಇದನ್ನ ಸ್ವಾತಂತ್ರ್ಯವನ್ನು ಕೂಡ ಅವರು ಎಲ್ರಿಗೂ ಕೊಟ್ಟಿದ್ದಾರೆ. ಆ ರೀತಿಯ ಸಂದರ್ಭದಲ್ಲಿ ಇವತ್ತು DMR foundation ಅವರ ತಂದೆ ದ್ಯಾವೀರಪ್ಪ ಮತ್ತು ರತ್ನಮ್ಮ ಅವರ ಹೆಸರಿನಲ್ಲಿ ಏನು ಶುರು ಮಾಡಿದ್ದಾರೆ, ಇದರ ಹಿಂದೆ ಈ DMR foundation ಶುರು ಮಾಡೋದರ ಹಿಂದೆ ಮತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದರ ಹಿಂದೆ ಎರಡು ಅಂಶಗಳಿವೆ. ಅದೆರಡೂ ಕೂಡ ನಿಮಗೆ ಮಾರ್ಗದರ್ಶಿ ಆಗ್ಬೇಕಾಗಿರುವಂಥದ್ದು. ಒಂದು ಸ್ವಯಂ ಕೃಷಿ, ಇನ್ನೊಂದು ಪರಿಶ್ರಮ. SP Devaraj ಅಂತಾನೆ ಕರಿತೀವಿ ಕೋಲಾರದಲ್ಲೆಲ್ಲ. SP Devaraj ಅಂತಂದ್ರೆ ಒಂದು ಸ್ವಯಂ, S ಅಂದ್ರೆ ಸ್ವಯಂ ಕೃಷಿ, P ಅಂದ್ರೆ ಪರಿಶ್ರಮ. ಅದಕ್ಕೆ ಇದಾಗಿರುವಂಥದ್ದು. ಯಾಕೆಂತಂದ್ರೆ ಅವರು ಹೇಳಿದ್ರು ನಾನು ಇದಕ್ಕೆ ಬರ್ಲಿಕ್ಕೆ ಕಾರಣ ಏನು ಅಂತ. ಆದ್ರೆ ನಿಜವಾದ ಅವರ ಹಿಂದಿನ ಪರಿಶ್ರಮವನ್ನ ಮತ್ತು ಸ್ವಯಂ ಕೃಷಿಯನ್ನ ಅವ್ರು ಹೇಳಲಿಲ್ಲ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ನಿಮಗೂ ಕೂಡ ಇದು ಪ್ರೇರಣೆ ಆಗ್ಬೇಕು. ಇವತ್ತು ನಾವು ಯಾರ್ಯಾರನ್ನೋ ಪ್ರೇರಣೆ ತಗೊಳ್ಳುವಂಥದ್ದಲ್ಲ. ಇವತ್ತು ನೀವೇನ್ ಬಂದಿದ್ದೀರಾ ಸಾಧನೆ ಮಾಡ್ಬೇಕು ಅಂತ ಸಾಧನೆಯ ಛಲ ಇಟ್ಕೊಂಡು ಏನ್ ಬಂದಿದ್ದೀರಾ, ನಿಮ್ಗೆ ಪ್ರೇರಣೆ ಆಗುವಂತ ಮೂರು ವ್ಯಕ್ತಿಗಳು ಇಲ್ಲಿದ್ದಾರೆ. ಒಂದು ಅಕ್ರಮ್ ಪಾಷಾ ಅವರು ಇರ್ಬೋದು, ದೇವರಾಜ್ ಅವರು ಇರ್ಬೋದು, ನಿಖಿಲ್ ಅವರು. ಅವರನ್ನೇ ನೀವು ಪ್ರೇರಣೆಯಾಗಿ ತಗೊಂಡ್ರೆ ನಿಮ್ಮ ಗುರಿಯನ್ನ ಸಾಧಿಸೋದಕ್ಕೆ ಈಸಿ ಆಗುತ್ತೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಈ ಮಾತನ್ನ ಹೇಳ್ತಾ ಇದ್ದೀನಿ. ದೇವರಾಜ್ ಅವರು ಕೋಲಾರ KGF ಅಲ್ಲಿ ಎಜುಕೇಶನ್ ಮುಗಿಸಿ ಬೆಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ಬ್ಲೈಂಡ್ ಆಗಿದ್ರು, ಏನ್ ಮಾಡ್ಬೇಕು ನಾನು ಅಂತ. ಅಂತ ಸಂದರ್ಭದಲ್ಲಿ ಅವರಿಗೆ ಈ ಒಂದು IPS ಅನ್ನ ಮಾಡಿ ಸಾಧನೆ ಮಾಡಬೇಕು ಅನ್ನುವಂಥ ಒಂದು ಛಲ ಬಂದಾಗ ಅವತ್ತವರು ಮತ್ತೆ ಇನ್ನೊಂದ್ಸರಿ ಬ್ಲೈಂಡ್ನೆಸ್ ಅವ್ರನ್ನ ಕಾಡ್ತು. ಯಾಕೆಂದ್ರೆ ಈ ಎಜುಕೇಶನಲ್ ಬ್ಲೈಂಡ್ನೆಸ್, ಯಾವ ಸಿಲೆಬಸ್ ಓದ್ಬೇಕು, ಯಾವ ತರ ಓದ್ಬೇಕು, ಎಲ್ಲಿ ಕೋಚಿಂಗ್ ತಗೋಬೇಕು, ಏನ್ ತಗೋಬೇಕು ಅನ್ನುವಂಥ ಒಂದು ಇದಿರುವಂತ ಸಂದರ್ಭದಲ್ಲಿ, ಗೊಂದಲ ಇರುವಂತ ಸಂದರ್ಭದಲ್ಲಿ ಇದನ್ನ ಈಗಾಗಲೇ ಹೇಳ್ದಂಗೆ ಡೈನಾಮಿಕ್ ಅಂತ ಏನ್ ಹೇಳಿದ್ವಿ, ಸಾಧಿಸೇ ಸಾಧಿಸ್ತೀನಿ ಅಂತ ಒಂದು ಛಲದಲ್ಲಿ ಅವರು ಸುಮಾರು 6 ತಿಂಗಳು ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ, UPSC exam ನ ಅರ್ಥ ಮಾಡ್ಕೊಳ್ಳಿಕ್ಕೆ 6 ತಿಂಗಳು ಶ್ರಮ ಪಟ್ಟಿದ್ದಾರೆ. ಅಂದ್ರೆ ಇವತ್ತು ಅದನ್ನ ನಾವು ಮನಸ್ಸಿನಲ್ಲಿ ನೀವೆಲ್ಲ ಕೂಡ ಇಟ್ಕೋಬೇಕು. ಹಿಂದೆ ಒಂದು ಕಾಲ ಇತ್ತು, ಕೋಲಾರ ಜಿಲ್ಲೆಯ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ಗೆ ಸುಮಾರು 1 ಶತಮಾನಕ್ಕೂ ಹೆಚ್ಚಿನದಾದಂಥ ಇತಿಹಾಸ. 1914ರಲ್ಲಿ ನಮ್ಮ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಮಾಸ್ತಿ ಗ್ರಾಮದಿಂದ ಬಂದಂತವರು. ಅವರು ಮೋಸ್ಟ್ಲಿ ನನಗೆ ತಿಳಿದ ಮಟ್ಟಿಗೆ ಅವರೇ ಮೊದಲನೇ ಕೋಲಾರ ಜಿಲ್ಲೆಯ IAS ಅಧಿಕಾರಿ ಅಂತ ಅನ್ಸುತ್ತೆ. ಅವರು ಮದ್ರಾಸ್ ಯೂನಿವರ್ಸಿಟಿಯಲ್ಲಿ ಇದನ್ನ ಪಡ್ಕೊಂಡು, ಪದವಿ ಪಡ್ಕೊಂಡು ಅಲ್ಲೇ IAS coaching ತಗೊಂಡು ಅಲ್ಲೇ ಮಾಡಿ ಆಮೇಲೆ ಬಂದು ಕರ್ನಾಟಕದಲ್ಲಿ ಜಿಲ್ಲಾಧಿಕಾರಿಯಾಗಿ ಸುಮಾರು 30 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರು. ವಿವಿಧ ಆಡಳಿತ ಹಂತಗಳಲ್ಲಿ ಸೇವೆ ಸಲ್ಲಿಸಿದ್ರು. ಕುದುರೆ ಮೇಲೆ ಸವಾರಿ ಮಾಡಿ ಹಳ್ಳಿಗಳಲ್ಲಿ ಹೋಗಿ ಹಳ್ಳಿಯ ಜನರ ಜೀವನವನ್ನ ದರ್ಶನ ಮಾಡಿಕೊಂಡು ಅದರ ಮೂಲಕ ಆಡಳಿತದಲ್ಲಿ ಪರಿಣಾಮಕಾರಿ ಸುಧಾರಣೆಗಳನ್ನು ತಂದಂತವರು ಮಾಸ್ತಿಯವರು. ಅವತ್ತಿಂದ ಹಿಡಿದು 2023ರಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ನಾಗೇಂದ್ರ ಕುಮಾರ್ ಬಾಬು ಅಂತ ಅವರು ಕೂಡ ಒಂದು ಸಣ್ಣ ರೈತ ಕುಟುಂಬದಿಂದ ಬಂದಂತವರು. ಅವರು 2023ರ ಟಾಪರ್ಸ್ ಅಲ್ಲಿ ಅವರು ಕೂಡ ಒಬ್ಬರಾಗಿ UPSC pass ಆಗಿರುವಂತದ್ದು. ಅಲ್ಲಿಂದ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರಿಂದ ನಾಗೇಂದ್ರ ಕುಮಾರ್ ಬಾಬುವರೆಗೂ ಕೂಡ ನೂರಾರು ಜನ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ IAS ಮತ್ತು KAS ಅಂತೂ ಅದು ಇದೇ ಇಲ್ಲ. KAS ಅಂತಂದ್ರೆ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅನ್ನುವಂಥದ್ದು ಹೋಗಿ ಕೋಲಾರ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅನ್ನುವಂಥ ರೀತಿಯಲ್ಲೇ ಆಗುವಂತ ರೀತಿಯಲ್ಲಿ ಅದು ಇದ್ದಂತ ಸಂದರ್ಭದಲ್ಲಿ IAS ಅನ್ನ ಆ ತರ ಪಾಸ್ ಮಾಡಿದಂಥವ್ರು. ಒಂದೇ ಕುಟುಂಬದಲ್ಲಿ ಈಗಾಗಲೇ ನೀವು ನೋಡಿದ್ರಿ, ಕಾಂಡಳ್ಳಿಯಲ್ಲಿ 6 ಜನ IAS IPS officers ಇರುವಂತದ್ದು. ಅದರ ಮಧ್ಯದಲ್ಲಿ ನಮ್ಮ ನಂದಿನಿ, ಕೆಂಬೋಡಿಯ ನಂದಿನಿ ಇಡೀ UPSCಗೆ ಟಾಪರ್ ಆಗಿ ನಂಬರ್ 1 ಆಗಿ ಮೆರೆದಂತವ್ರು ಅಂತ ಇಂಥ ಇತಿಹಾಸ ಇರುವಂತ ಕೋಲಾರ ಜಿಲ್ಲೆಯಲ್ಲಿ ಇವತ್ತೆಲ್ಲೋ ಒಂದ್ ಕಡೆ IAS IPSಗೆ ಬರುವಂತವರ ಸಂಖ್ಯೆ ಕಡಿಮೆ ಆಗ್ತಾ ಇದೆಯಾ ಅನ್ನುವಂತ ಒಂದು ಆತಂಕ ಕಾಡ್ತಾ ಇರುವಂತಹ ಸಂದರ್ಭದಲ್ಲಿ ಈ DMR institute ಅನ್ನ ಶುರು ಮಾಡಿ ಅದರ ಮೂಲಕ 1.5-2 ಲಕ್ಷ ರೂಪಾಯಿ ದುಡ್ಡನ್ನ ಹೊಂದಿಸುವಂತದ್ದು ದೊಡ್ಡದಲ್ಲ ಅನ್ಸ್ಬೋದು, ಆದರೆ ಇಲ್ಲಿಂದ ಹೋಗಿ ಎಲ್ಲೋ ದೂರದ ಸ್ಥಳದಲ್ಲಿ ಹೋಗಿ ಮನೆ ಮಠ ಬಿಟ್ಟು ದೂರದಲ್ಲಿದ್ದು ಕಲಿಬೇಕು, ಕಲಿಯುವಂತ ಪರಿಸ್ಥಿತಿಯನ್ನ ತಪ್ಪಿಸಿ ಇದರ ಜೊತೆಗೆ ಮನೆ ಮುಂದೆನೆ ನಮ್ಗೆ ಎಲ್ಲ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಿರುವಂತದ್ದು DMR institute. 5,000 ರೂಪಾಯಿಯಲ್ಲಿ ಇಡೀ ನೀವು IAS pass ಮಾಡುವಂತ ರೀತಿಯಲ್ಲಿ ನಿಮ್ಮನ್ನ ಸಿದ್ಧಪಡಿಸ್ತಾರೆ ಅಂತಂದ್ರೆ ಅದರ ಹಿಂದಿನ ಉದ್ದೇಶವನ್ನ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ಅತ್ಯಂತ ಆಸಕ್ತಿಯಿಂದ ನೀವೆಲ್ಲ ಬಂದಿದ್ದೀರಾ ಈ ಒಂದು ಎಕ್ಸಾಮ್ ನ ತಗೋಬೇಕು ಅನ್ನುವಂತ ಒಂದು ಆಸಕ್ತಿ. ಈ ಆಸಕ್ತಿ ಎಲ್ಲಿವರೆಗೂ ಇರಬೇಕು, ಈ ಛಲ ಎಲ್ಲಿವರೆಗೂ ಇರಬೇಕು ಅಂತಂದ್ರೆ ನೀವು IAS, UPSC ಅಥವಾ KAS exam ನ ಪಾಸ್ ಮಾಡಿ ಈ ಕೋಲಾರ ಜಿಲ್ಲೆಯ ಮಣ್ಣಿಗೆ DMR ಇನ್ಸ್ಟಿಟ್ಯೂಟ್ಗೆ ಬೆಲೆ ತಂದಾಗ ಅದಕ್ಕೆ ಸಾರ್ಥಕತೆ ಸಿಗುತ್ತೆ ಅನ್ನುವಂತ ಒಂದು ಮಾತನ್ನ ಹೇಳ್ತೀನಿ. ಇವತ್ತು ಅದೇ ರೀತಿಯಲ್ಲಿ ಅಕ್ರಮ್ ಪಾಷಾ ಅವರು ಮಧುಗಿರಿ ಜಿಲ್ಲೆಯವರು, ಮಧುಗಿರಿ ತುಮಕೂರು ಜಿಲ್ಲೆ ಮಧುಗಿರಿ ಅವರ ನೇಟಿವ್, ಅಂದ್ರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಪಕ್ಕದಲ್ಲಿ ಅಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಂತವರು. ಇವತ್ತು ಕೂಡ ಲೆಕ್ಚರರ್ ಆಗಿ ಚಿಕ್ಕಬಳ್ಳಾಪುರದಲ್ಲಿ ಲೆಕ್ಚರರ್ ಆಗಿ ಬಹಳ ಕೆಲಸ ಮಾಡಿದಂಥವ್ರು. ಚಿಕ್ಕಬಳ್ಳಾಪುರ ಆದ್ಮೇಲೆ IAS pass ಮಾಡ್ಕೊಂಡು IAS ಮಾಡ್ಕೊಂಡ್ರು ಕೂಡ ಇವತ್ತು ಅವರ ಸರ್ಕಾರಿ ಶಾಲೆಯನ್ನ, ಅವರ ಊರಿನ ಸರ್ಕಾರಿ ಶಾಲೆಯನ್ನ ಮರೆಯದೆ ಸ್ಮಾರ್ಟ್ ಕ್ಲಾಸ್ ಇಂದ ಹಿಡಿದು ಎಲ್ಲ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ದೊರಕಿಸಿಕೊಟ್ಟಿರುವಂತ ಒಂದು ಉದಾತ್ತವಾದಂತಹ ಗುಣವನ್ನು ಹೊಂದಿರುವಂತವ್ರು. ಯಾಕೆ ಮಾಡಿದ್ರು ಅಂತಂದ್ರೆ ಇದೆಲ್ಲ ಮಾಡೋ ಅಗತ್ಯ ಇರಲಿಲ್ಲ. ನಾನು ನಂದು ಅನ್ನುವಂತ ಒಂದು ಸಮಾಜದಲ್ಲಿ ಇವತ್ತಿರುವಂತಹ ಸಂದರ್ಭದಲ್ಲಿ ನಾವು ನಂದು ನಾನು ನೋಡ್ಕೊಂಡಿದ್ದೆ ಸಾಕಾಗಿರೋದು. ಯಾಕೆ ಮಾಡಿದ್ರು ಅಂತಂದ್ರೆ ಆ ಗ್ರಾಮೀಣ ಪ್ರದೇಶದಲ್ಲಿ ಅವ್ರು ಏನ್ ಕಷ್ಟ ಅನುಭವಿಸಿದ್ರು ಅವತ್ತು ಓದಕ್ಕೆ, ಆ ಕಷ್ಟ ಈ ಇವತ್ತಿನ ಮಕ್ಕಳಿಗೆ ಆಗಬಾರ್ದು ಅನ್ನುವಂಥ ಉದ್ದೇಶಕ್ಕೋಸ್ಕರ ಅದನ್ನ ಮಾಡಿದಂಥವ್ರು. ಅಂದ್ರೆ ಶಿಕ್ಷಣ ಅನ್ನುವಂಥದ್ದನ್ನ ಒಂದು ಪಡೆದ್ರೆ ಆ ಶಿಕ್ಷಣದ ಮುಂದೆ ಬೇರೆ ಇನ್ಯಾವುದು ಕೂಡ ನಮ್ಗೆ ಬೇರೆ ಯಾವುದೇ ಅಸ್ತ್ರಗಳು ಇಲ್ಲ. ಶಿಕ್ಷಣವನ್ನ ಪಡ್ಕೊಂಡ್ರೆ ಈ ಬದುಕಿನಲ್ಲಿ, ಅದರಲ್ಲೂ ಈ ಜಾಗತಿಕ ದಿನದ ಬದುಕಿನಲ್ಲಿ ಎಲ್ಲಿ ಬೇಕಾದ್ರೂ ನಾವು ಸಾಧನೆ ಮಾಡ್ಬೋದು ಅನ್ನುವಂಥದ್ದನ್ನ ನಿರೂಪಿಸಲಿಕ್ಕೆ ಒಂದು ದೊಡ್ಡವಾದಂತಹ ಅಸ್ತ್ರ ಅಂತಂದ್ರೆ ಶಿಕ್ಷಣ. ಅದಕ್ಕೋಸ್ಕರ ಆ ಶಿಕ್ಷಣದ ಸೌಕರ್ಯವನ್ನ ಕಲ್ಪಿಸ್ಕೊಡ್ಬೇಕು ಅಂತ ಮುಂದುವರೆದಂತವ್ರು. ಕೋಲಾರ ಜಿಲ್ಲೆಗೆ ಬಂದ ತಕ್ಷಣ DC office ಆಡಿಟೋರಿಯಂನಲ್ಲಿ ಈ ತರದ ವರ್ಕ್ಶಾಪ್ ಅನ್ನ ಮಾಡಿ ಮಕ್ಕಳಿಗೆ, ಜಿಲ್ಲೆಯ ಎಲ್ಲ ಮಕ್ಕಳಿಗೆ ಒಂದು ಬ್ರಿಡ್ಜ್ ಕೋರ್ಸ್ ಯಾವ ತರದಲ್ಲಿ ನೀವು ಮುಂದೆ ಮುಂದುವರಿಬಹುದು, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಯಾವ ತರ ಎದುರಿಸಬಹುದು ಅಂತೇಳಿ ಬೆಂಗಳೂರಿಂದ ರಿಸೋರ್ಸ್ ಪರ್ಸನ್ಸ್ ಕರ್ಕೊಂಬಂದು ಇಲ್ಲಿ ಟ್ರೈನಿಂಗ್ ಅನ್ನ ಮಾಡಿದಂತವ್ರು. 2 ಕಾರ್ಯಕ್ರಮಗಳು ಮಾಡಿದ್ರು. ಇದೊಂದು ಬಹುಶಃ ಇದು 3ನೇ ಕಾರ್ಯಕ್ರಮ ಇರ್ಬೋದು. ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರು ಅವ್ರ ಮಕ್ಕಳು ನೋಡ್ಕೊಂಡಿದ್ರೆ ಸಾಕಾಗಿರೋದು. ಇಡೀ ಜಿಲ್ಲೆಯ ಮಕ್ಕಳು ಯಾಕೆ ಬೇರೆ ತರದಲ್ಲಿ ಅವರು ಕೊರತೆಗಳ ಸೌಲಭ್ಯಗಳ ಕೊರತೆಯಿಂದ ನರಳಬಾರದು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಿಮ್ಗೆ ಅದು ಪದೇ ಪದೇ ಜ್ಞಾಪಕಕ್ಕೆ ಬರಬೇಕು. ಈ ಕಾರ್ಯಾಗಾರಕ್ಕೆ ಬಂದು ಹೋಗುವಂತದ್ದಲ್ಲ. ಇದೇ ಸ್ಥಳದಲ್ಲಿ ನಾವು ನೆನೆಸ್ಕೊಂಡ್ರೆ DK ರವಿ ಅವರು ಸುಮಾರು 1 ವರ್ಷ ಕಾಲ IAS KAS ಎಕ್ಸಾಮ್ಸ್ಗೆ ಟ್ರೈನಿಂಗ್ ಕ್ಯಾಂಪ್ಗಳನ್ನ ಫ್ರೀಯಾಗಿ ಮಾಡಿದಂತವ್ರು DK ಅವರು. ಸುಮಾರು 1 ವರ್ಷ ಪ್ರತಿ ಭಾನುವಾರ ಇಲ್ಲಿ ನಡೀತಾ ಇದೆ.
ಅವರ ಬ್ಯಾಚ್ಮೇಟ್ಸ್ ಅನ್ನೆಲ್ಲ ಕರ್ಕೊಂಡ್ಬಂದು ಇಲ್ಲಿ ಕ್ಯಾಂಪ್ಗಳನ್ನ ಮಾಡಿ ಇದು ಮಾಡ್ಕೊಂತವ್ರು. ಇಲ್ಲೊಂದು ಡಿಜಿಟಲ್ ಲೈಬ್ರರಿ ಕೂಡ ಮಾಡಬೇಕು ನಮ್ಮ ಮಕ್ಕಳ ಅನುಕೂಲಕ್ಕೋಸ್ಕರ ಪಕ್ಕದಲ್ಲಿ ಇದರಲ್ಲಿ DVG ಗ್ರಂಥಾಲಯದಲ್ಲಿ. ನಮ್ಮ ನಿಖಿಲ್ ಅವರು ಅತ್ಯಂತ ಕಿರಿಯ IPS ಅಧಿಕಾರಿ ಅಂತ ಈಗಾಗಲೇ ಅವಾಗಲೇ ಹೇಳಿದ್ರು. ಅವರು IPS ಮಾಡಲಿಕ್ಕೆ ಒಂದೇ ಒಂದು ಸಣ್ಣ ಇನ್ಸ್ಟಿಗೇಷನ್ ಅವ್ರಿಗೆ. ಅವರು ಇಂಜಿನಿಯರಿಂಗ್ ಓದ್ತಾ ಇರುವಂತಹ ಸಂದರ್ಭದಲ್ಲಿ ಚಿತ್ರದುರ್ಗದಲ್ಲಿ ಯಾವುದೋ ಒಂದು ಕಚೇರಿಗೆ ಹೋಗ್ತಾರೆ, ಸರ್ಕಾರಿ ಕಚೇರಿಗೆ ಹೋಗ್ತಾರೆ. ಒಬ್ಬ ಮುದುಕಮ್ಮ ಒಂದು 4-5 ದಿವಸ ಅವರು ಹೋದಾಗ, ರೆಗ್ಯುಲರ್ ಆಗಿ ಹೋದಾಗ ಒಬ್ಬ ಮುದುಕಮ್ಮ ಅಲ್ಲಿ ಯಾವಾಗ್ಲೂ ಕಚೇರಿ ಬಾಗಿಲಲ್ಲಿ ಕೂತ್ಕೊಂಡಿರ್ತಾರೆ. ಏನು ಈಕೆ ಸಮಸ್ಯೆ ಏನು ಅಂತ ಸುಮ್ಮನೆ ಜಸ್ಟ್ ಕುತೂಹಲಕ್ಕೆ ಅವ್ರನ್ನ ಕೇಳ್ತಾರೆ. ಕೇಳಿದಾಗ ಈ ತರ ಒಂದು ಯಾವುದೋ ಒಂದು ಕೆಲಸ ಆಗಿಲ್ಲ ಅಂತ ಹೇಳ್ತಾರೆ. ಹೇಳ್ದಂತ ಸಂದರ್ಭದಲ್ಲಿ ಆ ಮುದುಕಮ್ಮನ ಕರ್ಕೊಂಡೋಗ ಆಫೀಸರ್, ಕನ್ಸರ್ನ್ ಆಫೀಸರ್ ಯಾರಿದ್ದಾರೆ ಅವ್ರ ಹತ್ರ ಕರ್ಕೊಂಡೋಗಿ ಅವ್ರಿಗೆ ಹೇಳಿ ಆ ಕೆಲಸವನ್ನ ಮಾಡಿಸ್ಕೊಡ್ತಾರೆ. ಕೆಲಸಗಳನ್ನ ಮಾಡಿಸ್ಕೊಟ್ಟಾಗ ಮುದುಕಮ್ಮ ಒಂದು ಹಾರೈಸ್ತಾರೆ, ನೀನ್ ಚೆನ್ನಾಗಿರಪ್ಪ ಅಂತೇಳಿ. ಆ ಹಾರೈಕೆ ಅವ್ರಿಗೆ ಇನ್ಸ್ಟಿಗೇಷನ್ ಆಯ್ತು. ಈ ತರ ಜನರ ಸೇವೆ ಮಾಡಿದ್ರೆ, ಬಡವರ ಸೇವೆ ಮಾಡಿದ್ರೆ ಅದರಿಂದ ಒಳ್ಳೆ ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನ ಸಿಗುತ್ತೆ, ಉತ್ತಮವಾದಂಥ ಹಾರೈಕೆ ಸಿಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ IPS ಅನ್ನ ಮಾಡಿದಂಥವ್ರು. ಇದು ನಿಮಗೆ ಇನ್ಸ್ಪಿರೇಷನ್ ಆಗಿರುತ್ತೆ. ಇವರು ಮೂರು ಜನ ಏನ್ ಮಾಡಿದ್ರು ಇವತ್ತು ಅವ್ರವ್ರ ಪಾಡಿಗೆ ಅವ್ರವ್ರು IAS KAS ಮಾಡ್ಕೊಂಡು ಆರಾಮಾಗಿರ್ಬೋದಾಗಿತ್ತು, ಅವರು IPS ಮಾಡ್ಕೊಂಡು ಆರಾಮಾಗಿರ್ಬೋದಾಗಿತ್ತು. ಆದ್ರೆ ಸಮಾಜಕ್ಕೆ ಏನಾದ್ರೂ ಕೊಡಬೇಕು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವಂಥ ಒಂದು ಉದಾತ್ತವಾದಂಥ ಧ್ಯೇಯವನ್ನ ಪಾಲಿಸ್ಬೇಕು ಅಂತ ಹೇಳಿ ಇದನ್ನು ಮಾಡಿದಂಥವ್ರು. ನಿಮಗೆ ನೀವು ಪ್ರತಿ ಕ್ಷಣ ನಿಮ್ಮ ತಂದೆ ತಾಯಿ ಏನ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ನಿಮ್ಮ ಸೌಖ್ಯಕ್ಕೋಸ್ಕರ ಅವ್ರು ಎಷ್ಟು ಕಷ್ಟ ಪಡ್ತಾ ಇದ್ದಾರೋ ಏನ್ ಕಷ್ಟ ಪಡ್ತಾ ಇದ್ದಾರೋ ಗೊತ್ತಿಲ್ಲ, ಆದ್ರೆ ನೀವು ಯಾವತ್ತೂ ಕೂಡ ಯಾವುದೇ ಕ್ಷಣದಲ್ಲೂ ಮೈ ಬರೆಯದಂಗೆ ನಿಮ್ಮ ಜೀವನದ ಗುರಿಯನ್ನ ಸಾಧನೆ ಮಾಡಲಿಕ್ಕೆ ಇವತ್ತೊಂದು DMR foundation ಮತ್ತು ಕೋಲಾರ ಜಿಲ್ಲಾಡಳಿತ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಅದನ್ನ ಬಳಸ್ಕೊಳ್ಳುವಂಥದ್ದು ನಿಮ್ಮ ಪ್ರಮುಖವಾದಂತಹ ಆದ್ಯತೆ ಆಗ್ತದೆ. ಒಂದೇ ಒಂದು ಮತ್ತೆ ಕೊನೆಯದಾಗಿ ಉದಾಹರಣೆ ಒಂದು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರನ್ನ ನೆನೆಸ್ಕೊಂಡ್ವಿ. ಅದೇ ಗ್ರಾಮ ಮಾಸ್ತಿ ಗ್ರಾಮದಲ್ಲೇ ಇವತ್ತೊಬ್ಬ ಜಡ್ಜ್ ಇದ್ದಾರೆ, ಕಾವೇರಮ್ಮ ಅಂತ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮಲ್ಲಿ ಬಹಳಷ್ಟು ಮಕ್ಕಳಿಗೆ ಇನ್ಫೀರಿಯಾರಿಟಿ ಕಾಡುತ್ತೆ. ಅಯ್ಯೋ ನನ್ನ ಕೈಲಾಗುತ್ತಾ, ನನ್ನ ಕೈಲಾಗೋದಿಲ್ಲ, ನಾವು ಬಡ ಕುಟುಂಬದಿಂದ ಬಂದಂಥವ್ರು, ನಾವು ಬಡವರು, ಅದು ಇದು ಬರುತ್ತದೆ. ಅದು ಒಂದು ಎರಡು ಬರುತ್ತೆ. ಒಂದು ಜಾತಿ, ನಂದು ಈ ಜಾತಿ ನನ್ನ ಕೈಲಾಗತ್ತಾ, ನಾನು ಬಡವ ನನ್ನ ಕೈಲಾಗತ್ತಾ ಅನ್ನುವಂಥ ಒಂದು ಇನ್ಫೀರಿಯಾರಿಟಿ ಕಾಡುತ್ತೆ. ಆ ಇನ್ಫೀರಿಯಾರಿಟಿಯನ್ನ ನಿವಾರಿಸಿದಂಥವ್ರು ಇವ್ರು ಯಾರು ಕೂಡ ಮೂರು ಜನ ನಾನೇನು ಕೊಟ್ಟೆ, ನನಗೆ ತಿಳಿದ ಮಟ್ಟಿಗೆ ಮೋಸ್ಟ್ಲಿ ಅಪ್ಪರ್ ಮಿಡಲ್ ಕ್ಲಾಸ್ ಇರ್ಬೋದು ನಿಖಿಲ್ ಅವರು, ಅವ್ರು ಬಿಟ್ರೆ ಉಳಿದ ಇಬ್ರು ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಅಂತ ಬಂದಂಥವ್ರು. ಅದೇ ರೀತಿಯಲ್ಲಿ ಕಾವೇರಮ್ಮ ಅಂತ ಏನು ಒಬ್ಬ ಜಡ್ಜ್ ಅಲ್ಲದೆ ಇವತ್ತು ಜಡ್ಜ್ ಆಗಿದ್ದಾರೆ. ಆಕೆ ಮಾಸ್ತಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಓದ್ತಾರೆ. ಅವರ ಸವಿತಾ ಸಮಾಜದವರು. ಅವರ ಕುಟುಂಬ ಎಷ್ಟು ಬಡತನದಲ್ಲಿತ್ತು ಅಂತಂದ್ರೆ ಇರ್ಲಿಕ್ಕೆ ಒಳ್ಳೆ ಮನೆ ಕೂಡ ಇಲ್ಲದೆ ಇರುವಂತ ಜೋಪಡಿಯಲ್ಲಿದ್ದಂತ ಅವರು ಇವತ್ತು ಅವರು ಯಾರು ಸ್ಕೂಲ್ ಪುಸ್ತಕಗಳು ಶಾಲಾ ಕಾಲೇಜುಗಳಲ್ಲಿ ಈಗಾಗಲೇ ದೇವರಾಜ್ ಅವರು ಹೇಳಿದ್ರು, ಪ್ರಚಾರಕ್ಕೋಸ್ಕರನೋ ಅಥವಾ ಸೇವೆ ಕಾರಣಕ್ಕೋಸ್ಕರನೋ ಶಾಲಾ ಮಕ್ಕಳಿಗೆ ಪುಸ್ತಕಗಳ ವಿತರಣೆ ಮಾಡ್ತಾರೆ. ಆ ಪುಸ್ತಕಗಳನ್ನು ತಗೊಂಡು ಹರಿದ ಪುಸ್ತಕಗಳು ಹಿಂದಿನ ವಿದ್ಯಾರ್ಥಿಗಳು ತಮ್ಮ ಸೀನಿಯರ್ಸು ಏನ್ ಬಳಸಿದ್ರು ಅದನ್ನ ತಗೊಂಡು ಓದ್ತಾರೆ. ಓದ್ಕೊಂಡು ಇವತ್ತು ಆಕೆ ಜಡ್ಜ್ ಆಗಿ ಇವತ್ತು ಆಗಿದ್ದಾರೆ. ಅಂದ್ರೆ ಸಾಧನೆ ಮಾಡಲಿಕ್ಕೆ ಪರಿಶ್ರಮ ಮತ್ತು ಸ್ವಯಂ ಕೃಷಿ ಎರಡಿದ್ರೆ ಇನ್ಯಾವುದು ಕೂಡ ಅಡ್ಡಿ ಬರೋದಿಲ್ಲ ಅನ್ನೋದಕ್ಕೆ ಕಾವೇರಮ್ಮ ಕೂಡ ಕಾರಣ. ಒಂದು ಉದಾಹರಣೆ. ಇವೆಲ್ಲ ಉದಾಹರಣೆಗಳು ನಿಮ್ಗೆ ಯಾಕೆ ಬೇಕು ಅಂತಂದ್ರೆ ನಿಮ್ ಕೈಲಿ ಆಗೋದಿಲ್ಲ ಅನ್ನುವಂಥ ಒಂದು ಯಾವುದೇ ಒಂದು ಮನೋಭಾವ ಬರಲಿ ನಿಮ್ಮಲ್ಲಿ ಯಾವತ್ತೂ ಕೂಡ ಬರಬಾರ್ದು. ಕಲಾಂ ಅವರು ಹೇಳಿದ್ದಾರೆ, I can, I will. ಆ ಎರಡು ಸೂತ್ರವನ್ನ ಇಟ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಯಾವುದನ್ನ ಬೇಕಾದ್ರೂ ಸಾಧಿಸಬಹುದು. ಆ ರೀತಿಯ ಸಾಧನೆಯನ್ನ ಮಾಡಲಿಕ್ಕೆ ಒಂದು ಉತ್ತಮವಾದಂತಹ ವೇದಿಕೆಯನ್ನು ಇವತ್ತು ಕೋಲಾರ ಜಿಲ್ಲಾಡಳಿತ ಮತ್ತು DMR foundation ಕಲ್ಪಿಸಿಕೊಟ್ಟಿದೆ. ಅದನ್ನು ನೀವೆಲ್ಲ ಬಳಸ್ಕೋಬೇಕು. ಇವತ್ತೇನು ಜಾಮ್ ಪ್ಯಾಕ್ ಆಗಿದೆ ಇಲ್ಲಿ ರಂಗಮಂದಿರ, ಇದು UPSC exam ನಲ್ಲೂ ಕೂಡ ನಾವು ಕೋಲಾರ ಜಿಲ್ಲೆಯ ಜಾಮ್ ಪ್ಯಾಕ್ ಆಗ್ಬೇಕು. ಎಕ್ಸಾಮ್ ನಮ್ಮ ಕಾಂಪಿಟೇಟರ್ಸ್ ಆ ರೀತಿಯಲ್ಲಿ ಜಾಮ್ ಪ್ಯಾಕ್ ಆಗ್ಬೇಕು. ರಿಸಲ್ಟ್ ಕೂಡ ಆ ತರದಲ್ಲಿ ಜಾಮ್ ಪ್ಯಾಕ್ ಆಗೋ ರೀತಿಯಲ್ಲಿ ಕೋಲಾರ ಜಿಲ್ಲೆಗೆ ರಿಸಲ್ಟ್ ಬರಬೇಕು. ಅದು ಬಂದಾಗ ಮಾತ್ರ ನಿಮ್ಮ ತಂದೆ ತಾಯಿ ಪಟ್ಟಂತ ಶ್ರಮ, ಜಿಲ್ಲಾಡಳಿತ ಇವತ್ತು ಹಾಕೊಂಡಿರುವಂತ ಕಾರ್ಯಕ್ರಮ ಮತ್ತು DMR foundation ಹಮ್ಮಿಕೊಂಡಿರುವಂತಹ ಒಂದು ಉದಾತ್ತವಾದಂತಹ ಧ್ಯೇಯ ಇವೆಲ್ಲ ಸಾರ್ಥಕ ಆಗುತ್ತೆ. ಅದರ ಜೊತೆಗೆ ನೀವು ಇವತ್ತು ಉತ್ತಮವಾದಂತ ಒಂದು ಸ್ಥಾನಮಾನವನ್ನ ಪಡೆದು ಈ ಸಮಾಜಕ್ಕೆ, ಈ ಮಣ್ಣಿಗೆ ಋಣವನ್ನ ತೀರಿಸುವಂತ ಕೆಲಸವನ್ನ ಕೂಡ ಮಾಡಬಹುದು ಅಂತ ಹೇಳ್ತಾ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮೊದಲಿಂದ ಕೂಡ ದೇವರಾಜ್ ಅವರು ಅತ್ಯಂತ ಆತ್ಮೀಯವಾಗಿ ನಮ್ಮನ್ನ ಯಾವುದೇ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾರೆ. ದೇವರಾಜ್ ಅವರು ಕರೀಲಿ ಕರೀದೆ ಹೋಗ್ಲಿ, ನಮ್ಮೆಲ್ಲರಿಗೂ ಕೂಡ ದೇವರಾಜ್ ಅವರ ಕಾರ್ಯಕ್ರಮ ಅಂತಂದ್ರೆ ಅದ್ರಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಬೇಕು ಅನ್ನುವಂಥ ಒಂದು ಮನೋಭಾವ. ಅದಕ್ಕೆ ಉದಾಹರಣೆ ಅಂತಂದ್ರೆ ವೇದಿಕೆ ಮೇಲಿರುವಂತಹ ವಿವಿಧ ಸಂಘಟನೆಗಳ ಎಲ್ಲ ಮುಖಂಡರು ಕೂಡ, ಎಲ್ಲ ಮುಖಂಡರು ಯಾವುದೇ ಒಂದು ಇದಿಲ್ಲದೆ ದೇವರಾಜ್ ಅವರ ಕಾರ್ಯಕ್ರಮಕ್ಕೆ ಬರ್ತಾರೆ. ಈ ಕಾರ್ಯಕ್ರಮ ಸಾರ್ಥಕವಾಗ್ಲಿ. ಇದಕ್ಕೆ ಸಾರ್ಥಕತೆ ಸಿಗೋದು ಯಾವಾಗ ಅಂತಂದ್ರೆ ನೀವೆಲ್ಲ ಉತ್ತಮವಾಗಿ ಓದಿ ಅವರ ನಿರೀಕ್ಷೆ ಪ್ರಕಾರ ಈಗಾಗಲೇ ಸುಮಾರು 600 ಜನ ಇಲ್ಲಿ DMR institute ಅಲ್ಲಿ ಏನು ಇದಾಗಿದ್ದಾರೆ. ಅದರಲ್ಲಿ ಒಬ್ಬ ಆಲ್ರೆಡಿ ಪ್ರಿಲಿಮ್ಸ್ ಪಾಸ್ ಮಾಡಿದ್ದಾರೆ ಒಬ್ಬ ವಿದ್ಯಾರ್ಥಿನಿ. ಆ ರೀತಿಯಲ್ಲಿ ನೀವು ಒಬ್ಬರು ಆಕೆ ಒಬ್ಬಳಲ್ಲ, ನೀವೆಲ್ಲರೂ ಕೂಡ ಪ್ರತಿಯೊಬ್ಬರು ಇಲ್ಲಿ ಬಹಳಷ್ಟು ಜನ ಹೆಣ್ಮಕ್ಳೇ ಇದ್ದೀರಾ. ನಿಮ್ ಕೈಲಿ ಸಾಧನೆ ಆಗದೆ ಇರುವಂತದ್ದು ಇಲ್ವೇ ಇಲ್ಲ. ಹಾಗಾಗಿ ನೀವು ಇದನ್ನು ಸಾಧನೆ ಮಾಡಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೋಸ್ಕರ ದೇವರಾಜ್ ಅವರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ನನ್ನ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಕೋಟಿಗಳ ಒಡೆಯನಾದ್ರೂ ಆರೋಗ್ಯ ಖರೀದಿ ಅಸಾಧ್ಯ. ಒಬೆಸಿಟಿ ಇದ್ದರೆ ಬಿಪಿ, ಶುಗರ್, ಮಂಡಿ ನೋವು ಫ್ರೀ. ನೀರಿನಂತೆ ಹಣ ಸುರಿದ್ರೂ ಕರಗದು ಈ ಕೊಬ್ಬು. ಯೋಗ, ಜಿಮ್, ಜಾಗಿಂಗ್ ಮಾಡಿದ್ರೂ ಮಿಷನ್ ಇಂಪಾಸಿಬಲ್ ಬೊಜ್ಜು. ಮಾತ್ರೆ ಕಷಾಯಗಳಿಗೆ ಸೊಪ್ಪು ಹಾಕದ ಸೈಲೆಂಟ್ ಕಿಲ್ಲರ್. ಕೋಲಾರದ ಜೀವ ಸಂಜೀವನದಲ್ಲಿದೆ ಮಂತ್ರ, ಜೀವನ ತಂತ್ರ.
ಹಳಿ ತಪ್ಪಿದ ಜೀವನ ಶೈಲಿಗೆ ಇಲ್ಲಿದ್ದಾರೆ ಸ್ಪೆಷಲ್ ಗೈಡ್. ವಾರಕ್ಕೆ 3ರಿಂದ 4 ಕೆಜಿ ತೂಕ ಕೂಲಾಗಿ ಇಳಿಸಬಹುದು. ಕರೆ ಮಾಡಿ 9449552230, 9481638444, 9449552230 ಅಥವಾ 9481638444.